ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಹಾನಗಲ್ ಗ್ರಾಮದ ಶುಭೋದಯ ನಗರದಲ್ಲಿ ಭಾನುವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಮಹಾವನ ಬೌದ್ಧಿಕ ವಿಕಲಚೇತನರ ಮಕ್ಕಳ ವಸತಿಯುಕ್ತ ಶಾಲೆಯ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ನಡೆಯಿತು. ಕೃಷ್ಣ ಟ್ರಸ್ಟ್ ಬೆಂಗಳೂರು, ನಮ್ಮ ಆಶ್ರಮ ಮೊಳಕಾಲ್ಮೂರು ಸಂಸ್ಥೆಗಳ ಸಹಯೋಗದಲ್ಲಿ ಈ ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ. ನೂತನ ಕಟ್ಟಡದ ಉದ್ಘಾಟನೆ ನೆರವೇರಿಸಿದ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಮಾತನಾಡಿ, ಮಾನವರಿಗೆ ಜಾತಿ ಎಂಬುದಿಲ್ಲ, ಮಾನವರೆಲ್ಲರೂ ಒಂದೇ ಕುಲ, ಪ್ರತಿಯೊಬ್ಬರನ್ನು ನಾವು ಸಮಾನಾಗಿ ನೋಡಬೇಕು. ಬುದ್ಧಿಮಾಂದ್ಯ ಮಕ್ಕಳನ್ನು ಮುಖ್ಯವಾಹಿನಿಗೆ ತರುತ್ತಿರುವ ನಿಟ್ಟಿನಲ್ಲಿ ಮಾಡುತ್ತಿರುವ ಈ ಸತ್ಕಾರ್ಯ ನಿಜಕ್ಕೂ ಕೂಡ ಶ್ಲಾಘನೀಯವಾದದ್ದು. ಬುದ್ಧಿಮಾಂದ್ಯ ಮಕ್ಕಳನ್ನು ಪ್ರಾಮಾಣಿಕವಾಗಿ ಸಾಮಾಜಿಕವಾಗಿ ಬದಲಾವಣೆ ತರುವಂತಹ ನಿಟ್ಟಿನಲ್ಲಿ ಕೆಲಸವಾಗುತ್ತಿದೆ. ಈ ಆಶ್ರಮದ ಜೊತೆ ಸದಾ ಇರುತ್ತೇನೆ. ಸಮಾಜಕ್ಕೆ ತಕ್ಕ ಮಟ್ಟಿಗೆ ಸಹಾಯ ಸೇವೆ ಮಾಡುವ ಮನಸ್ಸುಗಳು ಬೇಕು. ಅಂಗವೈಕಲ್ಯ ಒಂದು ಜ್ವಲಂತ ಸಾಮಾಜಿಕ ಸಮಸ್ಯೆ. ಅಂಗವೈಕಲ್ಯ ತಡೆಗಟ್ಟುವಿಕೆ, ಸೂಕ್ತ ಪುನರ್ವಸತಿ, ವಿಶೇಷ ಅಗತ್ಯತೆ ಪೂರೈಕೆಯೊಂದಿಗೆ ವಿಶೇಷ ಶಿಕ್ಷಣ ನೀಡಿ ಇವರಲ್ಲಿ ಹೊಸ ಭರವಸೆ ಸೃಷ್ಟಿಯೊಂದಿಗೆ ಆತ್ಮವಿಶ್ವಾಸ ತುಂಬುವ ಕಾರ್ಯದಲ್ಲಿ ನಿರಂತರವಾಗಿರುವ ಶ್ರೀನಿವಾಸ್ ಮೂರ್ತಿಯವರ ಕಾರ್ಯ ಅನನ್ಯವಾದದ್ದು ಎಂದು ಶ್ಲಾಘಿಸಿದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಉಸ್ತುವಾರಿ ಸಚಿವನಾಗೂ ಕೂಡ ಸಹಾಯವನ್ನು ಮಾಡ್ತೇನೆ. ಒಂದು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಬುದ್ಧಿಮಾಂದ್ಯ ಮಕ್ಕಳನ್ನ ಮುಖ್ಯ ವಾಹಿನಿಗೆ ತರ್ತಕ್ಕಂಥ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತಿರ್ತಕ್ಕಂಥದ್ದು ಸಮಾಜ ಸೇವೆ ಮಾಡಲಿಕ್ಕೆ ಭಾವನೆ ಬರೋದು ಭಗವಂತ ಎಲ್ಲರಿಗೂ ಕೊಡೋದಿಲ್ಲ. ಸರ್ಕಾರಿ ನೌಕರು ಮಾಡ್ಬೋದು, ರಾಜಕಾರಣಿ ಆಗ್ಬೋದು, ಆದರೆ ಸಮಾಜವನ್ನು ಉದ್ಧಾರ ಮಾಡ್ತಕ್ಕಂಥ, ಸಮಾಜಕ್ಕೆ ಏನಾದರೂ ತಕ್ಕ ಮಟ್ಟಿಗೆ ಅವ್ರ ಕೈಲಾದಷ್ಟು ಸೇವೆ ಮಾಡ್ತಕ್ಕಂಥ ಮನಸ್ಸು ಭಗವಂತ ಎಲ್ಲರಿಗೂ ಕೊಡಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅನೇಕ ದಾನಿಗಳು ಬಹಳ ಖುಷಿ ಆಯ್ತು. ಅವ್ರು ಹೇಳಿದ್ರು ಲಂಡನ್ನಿಂದ ಬಂದಿದ್ದಾರೆ, ಮೈಸೂರು, ಬೆಂಗಳೂರು, ಧಾರವಾಡ, ಬಹಳ ಅನೇಕ ಕಡೆಯಿಂದ ಬಂದಿದ್ದಾರೆ. ಖಂಡಿತವಾಗ ನಾವು ಮಾಡ್ಕೊಂಡಿದ್ದೀವಿ, ಜಾತಿನೇ ಇಲ್ಲ, ಮಾನವ ಕುಲ ಒಂದೇ. ಯಾವುದೇ ಇರ್ಬೋದು, ಸಂಬಂಧಪಟ್ಟಂತ ಅಧಿಕಾರಿಗಳು ಕರೆಸಿ ಆ ಕೆಲಸವನ್ನ ನಾನು ಮಾಡಿಸ್ತೇನೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಪೂರಕವಾಗಿ ಏನು ಬುದ್ಧಿಮಾಂದ್ಯ ಮಕ್ಕಳನ್ನ ಎಲ್ಲೇ ಇದ್ರೂ ಸಹ ಎಲ್ಲ ನಮ್ಮ ಮಕ್ಕಳೇ, ಅವರಿಗೆ ಖಂಡಿತವಾಗಿಯೂ ಒಂದು ಒಳ್ಳೆಯದನ್ನು ಮಾಡಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿ ನಾನು ನಿಮ್ಮ ಜೊತೆ ಇದ್ದೇನೆ ಅನ್ನೋ ಮಾತನ್ನು ಹೇಳ್ತಾ ಎಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka ಮಾತೆ.
ಸಂದರ್ಭದಲ್ಲಿ ನಾನು ಕೆಲವರನ್ನ ಕೇಳಿದೆ, ಮಕ್ಕಳು ಸಂಕಟ ಮಕ್ಕಳು ಎಲ್ಲ ಅಂಗಾಂಗಗಳಿಂದ ಚೆನ್ನಾಗಿ ಹುಟ್ಟಿದರೆ ಆ ಮನೆಯಲ್ಲಿ ಸಂಭ್ರಮ ಇದೆ, ಎಲ್ಲವೂ ಇದೆ. ಅಲ್ಲಿ ಪ್ರತಿ ಅಲ್ಲಿ ಬರ್ತ್ಡೇ ಮಾಡಬಹುದು, ಮಕ್ಕಳ ಮದುವೆ ಮಾಡಬಹುದು, ಇನ್ನೆಲ್ಲ ಸಂಗತಿಗಳು ನಡೀತಾ ಹೋಗ್ತದೆ. ಆದರೆ ಒಂದು ಮನೆಯಲ್ಲಿ ಅಂಗವೈಕಲ್ಯದಿಂದ ಹುಟ್ಟಿರುವ ಮಗು ಅಥವಾ ಬುದ್ಧಿ ವೈಕಲ್ಯದಿಂದ ಹುಟ್ಟಿರುವ ಮಗು ಅಂಗ ಊನತೆಯಿಂದ ಕಿವಿ ಕೇಳದೇ ಇರುವ, ಕಣ್ಣು ಕಾಣದಿರುವಂತಹ ಮಕ್ಕಳು ಹುಟ್ಟಿದರೆ ಅದು ತಂದೆ ತಾಯಿಗಳಿಗೆ ಸಂಕಟಮಯವಾದ ಬದುಕು. ಅಂತಹ ಸಂಕಟಮಯವಾದ ಬದುಕನ್ನ ನಿವಾರಿಸುವಂತಹ, ನಿವಾರಿಸ ಸಾಧ್ಯ ಇಲ್ಲ. ಯಾಕಂದ್ರೆ ಬುದ್ಧಿ ಅದು ಜನ್ಮತಃ ಬಂದಿರುವಂತಹ ಸಂಗತಿಗಳು. ಅವನ್ನ ಸ್ವಲ್ಪ ಮಟ್ಟಿಗಾದರೂ ಅವರ ಶಿಕ್ಷಣವನ್ನು ಕೊಡುವುದರ ಮೂಲಕ ಅವರ ಸುಧಾರಿಸುವ ಈ ಕೆಲಸವನ್ನ ನಮ್ಮ ಆಶ್ರಮ ಮಹಾವನ ಚೈ ಮಹಾವನ ಬೌದ್ಧಿಕ ವಿಕಲಚೇತನ ಮಕ್ಕಳ ಶಾಲೆ ಮೂಲಕ ಮಾಡ್ತಾ ಇದೆ. ಅದನ್ನ ನಾವು ಮಾಡ್ತಾ ಇದ್ದೀವಿ ಅಂತ ಈ ಮಾತನ್ನ ಸ್ನೇಹಿತರಿಗೆ ಹೇಳಿದಾಗ ಲಕ್ಷಾಂತರ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಇದು ಒಂದೇ ಒಂದು ಒಂದು ಬಹಳ ದೊಡ್ಡ ಉದಾಹರಣೆ ಅಂತಂದ್ರೆ ಸನ್ಮಾನ್ಯರಾದ ಡಿ ಸುಧಾಕರ್ ಸಾಹೇಬರು ಅವನಷ್ಟೇ. ಆದ್ರೆ ಅವರ ಎಂತಹ ಹೃದಯ ಅಂತಂದ್ರೆ, ಶ್ರೀನಿವಾಸ ಮೂರ್ತಿ ಅವರೇ, ನೀವು ಈ ಕೆಲಸವನ್ನು ಮಾಡ್ತಿದ್ರಲ್ಲ, ನಾನು ಈ ಉಸ್ತುವಾರಿ ಸಚಿವ ಅಷ್ಟೇ ಅಲ್ಲದೇನೆ ಬಯಲುಸೀಮೆ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದೇನೆ. ಬಯಲುಸೀಮೆ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ನಿಮಗೆ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನು ಕೊಡ್ತೇನೆ ಅಂತ ಹೇಳಿ ಹೇಳಿದ್ರು. ಆ ನಂತರದಲ್ಲಿ ಒಂದು ವಾರ ಬಿಟ್ಟು ಹೋದಾಗ ಆ ಮನವಿಯನ್ನು ಕೊಟ್ಟ ಮೇಲೆ ಅದ ಮೇಲೆ ಬರೆದ್ರು ಇಪ್ಪತ್ತೈದು ಲಕ್ಷ ಅಂತ ಬರೆದು ಮಾಡಿದ್ರು. ಮತ್ತೆ ಇನ್ನೊಮ್ಮೆ ಅವ್ರ ಹತ್ರ ಹೋಗಿ ಈ ಶಾಲೆಯ ಉದ್ಘಾಟನೆಗೆ ಬರಬೇಕು ಅಂತ ಅಂದಾಗ, ನೋಡಿ ನೀವು ಈ ಕೆಲಸ ಮಾಡ್ತಿದ್ರಲ್ಲ, ನಿಮಗೆ ಇನ್ನ ದುಡ್ಡು ಬೇಕಾ, ಇನ್ನ ಇಪ್ಪತ್ತೈದು ಲಕ್ಷ ಕೊಡ್ತೇನೆ ಅಂತ ಹೇಳಿದ್ರು ಅಂತ ಮಹಾನುಭಾವರು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.